ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಕಳೆದ 4-5 ದಿನಗಳಲ್ಲಿ ದೇಶದಲ್ಲಿ ಅವನದ್ದೇ ಚರ್ಚೆಗಳು. ಅವನು ಹೇಳಿದ್ದು ಸರಿ ಅಂತ ಕೆಲವರು, ಇನ್ನು ಕೆಲವರು ಏನ್ರಿ ಭಾರತದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಇಲ್ವಾ ಅಂತ, ಇನ್ನೂ ಒಂದಷ್ಟು ಜನರು ಅವನೊಬ್ಬ ಸ್ಟ್ಯಾಂಡಪ್ ಕಾಮಿಡಿಯನ್, ಅವನೇನೋ ಕಾಮಿಡಿ ಮಾಡಿದ್ದಾನೆ, ಅದನ್ನೇ ಯಾಕ್ರಪ್ಪ ಸೀರಿಯಸ್ ಆಗಿ ಮಾಡ್ಕೋತೀರಿ ಅಂತ. ಈಗ ನಿಮಗೆಲ್ಲ ಗೊತ್ತಾಗಿರಬೇಕು ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಅವನೇ ಅದೆಂಥದ್ದೋ ಕುನಾಲ್ ಕರ್ಮ ಅಂತ. ಸಾರಿ, ಅವನ ಹೆಸರು ಎಂಥದ್ದು, ಕುನಾಲ್ ಕಾಮ್ರಾ. ಇವನು 4 ದಿನಗಳಿಂದ ಫುಲ್ ವೈರಲ್ ಆಗ್ತಾ ಇದ್ದಾನೆ. Maharashtra ದ DCM Eknath Shinde ಅವರನ್ನು ದೇಶದ್ರೋಹಿ ಅಂತ ಕಾಮಿಡಿ ಮಾಡಿದ್ದ. ದೇಶದ್ರೋಹಿ ಅನ್ನೋದು ಕಾಮಿಡಿನಾ ಅಂತ ನನ್ನನ್ನು ಕೇಳಿದರೆ ಖಂಡಿತ ಅಲ್ಲ. ಈ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗಿದೆ, ಆದರೆ ಒಬ್ಬನ ಜಾತಕ ಜಾಲಾಡೋಕ್ಕೆ, ಅವನ ಕರ್ಮಗಳನ್ನು ಹುಡುಕಿಕೊಂಡು ಬರೋಕ್ಕೆ ಟೈಮ್ ಬೇಕಾಗತ್ತೆ. ಹಾಗಾದರೆ ಈ ಕಾಮ್ರಾ ಅನ್ನೋನು ಮಾಡ್ಕೊಂಡಿರೋ ಕರ್ಮಗಳೇನು, ಯಾವ್ಯಾವ ಕರ್ಮ ಮಾಡಿರೋರ ಜೊತೆ ಈ ಕಾಮಿಡಿಯನ್ ಅಂತ ಹೇಳಿಕೊಳ್ಳೋನ ಲಿಂಕ್ ಇದೆ, ಇನ್ನು ಇವನ ಬೆಂಬಲಕ್ಕೆ ಈಗ ನಿಂತಿರೋರು ದೇಶದ್ರೋಹಿಗಳ ಇಲ್ಲಾಂದರೆ ದೇಶವನ್ನು ಉದ್ಧಾರ ಮಾಡ್ತಾ ಇದ್ದಾರಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಅದ್ಯಾವನೋ ಕುನಾಲ್ ಕಾಮ್ರಾ ಅನ್ನೋ ವ್ಯಕ್ತಿಯೇ ಎಲ್ಲಿ ನೋಡಿದ್ರು ವೈರಲ್ ಆಗ್ತಾ ಇದ್ದ. ಇದ್ಯಾವನೋ ನೋಡೋಕೆ ಒಳ್ಳೆ ತಿಥಿ ವಡೆ ತಿಂದಿರೋ ಸಡೆ ಥರ ಇದ್ದಾನಲ್ಲ ಅಂತ ಏನಪ್ಪ ಫುಲ್ ವೈರಲ್ಲು, ಯಾರು ಇವನ ಅಂತ ನೋಡ್ತಾ ಹೋದೆ. ಅದೆಂಥದ್ದೋ ಸ್ಟ್ಯಾಂಡಪ್ ಕಾಮಿಡಿಯನ್ ಅಂತೆ. ಆದರೆ ಆಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಗದೇ ಇದ್ದಾಗ, 4 ಜನರ ಜೊತೆ ಎಲ್ಲೋ ಟೀ ಕುಡ್ಕೊಂಡು ನಿಂತ್ಕೊಂಡು ಕಾಮಿಡಿ ಮಾಡಿಕೊಂಡು ಇದ್ದಾಗ ಯಾರೋ ಒಬ್ಬರು ನಕ್ಕಿರ್ತಾರೆ. ಅದನ್ನೇ ಇವನು ಸೀರಿಯಸ್ ಆಗಿ ತಗೊಂಡು ನಾನು ಕಾಮಿಡಿ ಸರಿಯಾಗಿ ಮಾಡ್ತಾ ಇದ್ದೀನಿ, ಆದರೆ ಈ ಡೈರೆಕ್ಟರ್ಗಳಿಗೆ ನನ್ನನ್ನು ಸೆಲೆಕ್ಟ್ ಮಾಡೋ ಯೋಗ್ಯತೆ ಇಲ್ಲ ಅಂದುಕೊಂಡು ಆಮೇಲೆ ನಿಂತ್ಕೊಂಡು ಮಲಕ್ಕೊಂಡು ಕಾಮಿಡಿ ಮಾಡ್ತಾ ಇದ್ದೀನಿ ಅಂದ್ಕೊಂಡಿರ್ತಾನೆ. ಆದರೆ ಅದಕ್ಕೆ ಯಾರೂ ನಗೋದೇ ಇಲ್ಲ. ಯಾಕಂದರೆ ಇವನ ಯಾವುದಾದ್ರೂ ವಿಡಿಯೋ ನೋಡ್ರಿ, ಇವನು ಮಾಡಿರೋದು ಕಾಮಿಡಿನಾ ಅಂತ ನೀವೇ ಚಪ್ಪಲಿ ತಗೊಂಡು ನಿಮ್ಮ ಮೊಬೈಲ್ಗೆ ಹೊಡ್ಕೋತೀರಿ. ಯಾಕಂದರೆ ಅವನ ಕಾಮಿಡಿ ಅನ್ನೋದು ಅಷ್ಟೊಂದು ನಗು ಬರಿಸುತ್ತೆ ಅಂತ ಅಂದ್ಕೋಬೇಡಿ, ಕೋಪ ಬರಿಸುತ್ತೆ. ಯಾಕಂದರೆ ಅದರಲ್ಲಿ ಕಾಮಿಡಿ ಇರಲ್ಲ, ಅದರ ಬದಲು ಇನ್ನೊಬ್ಬರನ್ನು ನಿಂದಿಸೋದು, ಅಸಹ್ಯವಾಗಿ ಮಾತಾಡೋದು, ಇಲ್ಲದ ಹಾಡುಗಳನ್ನು ಡಬಲ್ ಡಬಲ್ ತ್ರಿಬಲ್ ತ್ರಿಬಲ್ ಮೀನಿಂಗಲ್ಲಿ ಹಾಡೋದು, ಇದು ಇವನ ಕಾಮಿಡಿ. ಹಾಳಾಗಿ ಹೋಗಲಿ, ಅದೇನೋ ಮಾಡಿಕೊಂಡು ಸಾಯ್ಲಿ ಅಂದರೆ ಇವನು ಸಾವಿರಾರು ಜನ ಇಲ್ಲಾಂದರೆ ಲಕ್ಷಾಂತರ ಜನರು ಇರೋ ಕಡೆ. ಅದೇ ರೀ ನಮ್ಮ ಕನ್ನಡದಲ್ಲಿ ಪ್ರೊಫೆಸರ್ ಕೃಷ್ಣೇಗೌಡರು, ಪ್ರಾಣೇಶ್, ನಾಗರಾಜ್ ಕೋಟೆ ಈ ಥರ ಕಾರ್ಯಕ್ರಮಗಳ ಅಂದರೆ ಈ ಕರ್ಮ ಕಮ್ರ ಕೊಡೋದು ಎಂಥ ದೊಡ್ಡ ವೇದಿಕೆಗಳಲ್ಲಿ ಗೊತ್ತೇನ್ರಿ? ನಾನು ನೋಡಿ ತಲೆ ಕೆಟ್ಟೋಯ್ತು, ಇಷ್ಟೊಂದು ಜನರು ಇರ್ತಾರಾ ಅಂತ. ಅಬ್ಬಬ್ಬ, ಅದೇನು ಜನ ಅಂತೀರಾ, 15ರಿಂದ 30 ಜನ ಇರ್ತಾರೆ. ಅವರಾದರೂ ಅವನು ಕಾಮಿಡಿ ಅಂತ ಹೇಳ್ತಾ ಇರೋದನ್ನು ಕೇಳ್ತಾರಾ ಅಂದರೆ ಅದು ಇಲ್ಲ. ಅವರೆಲ್ಲ ಮನೆಯಿಂದ ತಿನ್ನೋದಿಕ್ಕೋ ಇಲ್ಲಾಂದ್ರೆ ಅಲ್ಲೆಲ್ಲೋ ಹೋಟೆಲಲ್ಲಿ ತಿನ್ನೋಕೆ ಏನನ್ನೋ ತಗೊಂಡು ಬಂದು ಕೂತ್ಕೊಂಡಿರ್ತಾರೆ. ಅವರೆಲ್ಲ ತಿನ್ನೋಕೆ ಮನೆಯನ್ನು ಬಿಟ್ಟು ಸ್ಟುಡಿಯೋಗಳಲ್ಲಿ ಒಂದು ಪ್ರೋಗ್ರಾಮ್ ಮಾಡಿಕೊಂಡು ಕೂತ್ಕೊಂಡಿರ್ತಾರೆ. ಹೋಗ್ಲಿ ಬಿಡಿಪ್ಪ, ಅವರ ದುಡ್ಡು ಅವರ ಇಷ್ಟ.
ಆದರೂ ಒಳ್ಳೊಳ್ಳೆ ಸ್ಟ್ಯಾಂಡಪ್ ಕಾಮಿಡಿಯನ್ಗಳು ಇರೋವಾಗ ಇವನಿಗೆ ದುಡ್ಡು ಕೊಡ್ತಾರಲ್ಲ ಅಂತ ಸ್ವಲ್ಪ ಬೇಜಾರು. ಕಲೆ ಇರೋರಿಗೆ ಬೆಲೆ ಕೊಟ್ಟರೆ ಒಳ್ಳೆಯದು, ಇವನಿಗೆ ಕೊಟ್ಟರೆ ಅದೊಂಥರ ಕರ್ಮ ಅಲ್ವೇನ್ರಿ? ಈಗ ವಿಷಯಕ್ಕೆ ಬಂದುಬಿಡೋಣ ಬನ್ನಿ ಗೆಳೆಯರೆ. ಇನ್ನೊಬ್ಬ ಮನುಷ್ಯ ಇದ್ದಾನೆ, ದೊಡ್ಡ ಆಕ್ಟರ್ ಅಂತ ಏನೇನೋ ಮಾಡೋಕ್ಕೆ ಹೋಗಿ ತೆಲುಗಲ್ಲಿ ಅವನನ್ನು ಬ್ಯಾನ್ ಮಾಡಿದ್ರು. ಅವನ ಹೆಸರು ಪ್ರಕಾಶ್ ರಾಜ್ ಅಂತ. ಈ ಮನುಷ್ಯ ಮೊನ್ನೆ ಒಂದು ಟ್ವೀಟ್ ಮಾಡಿದ್ದ. ಅದೇನು ಮಾಡಿದ್ದಾನೆ ಅಣ್ಣ ಅಂತ ನೋಡಿದರೆ, we are with you Kunal Kamra ಅಂತ. ಇಷ್ಟೊತ್ತು ನಾನು ಒಬ್ಬನ ಬಗ್ಗೆ ಗುಣಗಾನವನ್ನು ಮಾಡಿದ್ನಲ್ಲ ಅವನಿಗೆ. ಅದೇ ರೀ, 4 ದಿನದ ಹಿಂದೆ ಇವನ ಆಫೀಸ್ ಮೇಲೆ ದಾಳಿ ಆಯಿತು. ಆಫೀಸಲ್ಲಿರೋ ಕುರ್ಚಿ ಟೇಬಲ್ ಎಲ್ಲವನ್ನ ಪುಡಿ ಪುಡಿ ಮಾಡಿದ್ರಲ್ಲ, Maharashtra ದ ಸೆನ್ಸೇಷನಲ್ ವಿಷಯ ನಡೆದಿತ್ತಲ್ಲ, ಅದು ನಡೆದದ್ದು ಇವನಿಂದಲೇ. ಈ ಕುನಾಲ್ ಕಾಮ್ರಾ ಶಿಂದೆ ಅವರನ್ನ ಗದ್ದಾರ್ ಅಂತ ಹೇಳ್ತಾನೆ. ಅವನ ಕೆಲಸ ಏನ್ರಿ? ಕಾಮಿಡಿ ಮಾಡಿ ತಗೊಂಡಿರೋ ದುಡ್ಡಿಗೆ ಮನೋರಂಜನೆಯನ್ನು ಕೊಡಬೇಕು. ಅದನ್ನು ಮಾಡು ಅಂದರೆ ಬೇರೆಯವರ ವಿಷಯಕ್ಕೆ ತಲೆ ಹಾಕಿ ಅವರನ್ನು ಅವಮಾನ ಮಾಡೋಕ್ಕೆ ಹೋದರೆ ಯಾರು ಸುಮ್ಮನೆ ಇರ್ತಾರೆ? ಯಾರೂ ಇರಲ್ಲ. ಅಲ್ಲ ಸರ್, ನೀವೇನು ಇವನು ಕಾಮಿಡಿಯನ್ ಅಂತೀರಿ, ಅಲ್ಲಿ ಯಾರನ್ನೋ ಏನೋ ಅಂದಿದ್ದಾನೆ ಅಂತೀರಿ, ಒಂದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಂದುಕೊಳ್ತಾ ಇದ್ದೀರಾ? ಪೂರ್ತಿ ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗತ್ತೆ. ಈ ಕಾಮಿಡಿಯನ್ಗೂ ಪ್ರಕಾಶ್ ರಾಜ್ ತರಹದ ಮಾಸ್ಟರ್ ಮೈಂಡ್ಗೂ ಏನು ಸಂಬಂಧ ಅಂದರೆ, ಮೊದಲು ಈ ಕುನಾಲ್ ಕಾಮ್ರಾ ಕೆಲವರಿಗೆ ಸ್ಟ್ಯಾಂಡಪ್ ಕಾಮಿಡಿಯನ್ ಆಗಿ ಪರಿಚಯ. ಎಲ್ಲರೂ ನಗು ಬಂದರೆ ನಗ್ತಾ ಇದ್ರು, ಹೋಗಿ ಮನೆಯಲ್ಲಿ ಮಲ್ಕೊಳ್ತಾ ಇದ್ರು. ಆದರೆ ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟ, ಅದು Maharashtra DCM Eknath Shinde ಬಗ್ಗೆ. ಒಂದು ಹಾಡನ್ನು ಹಾಡ್ತಾನೆ, ಒಬ್ಬ ಕಾಮಿಡಿ ಮಾಡೋನು ಹಾಡು ಹಾಡ್ತಾನೆ, ಎಂಥ ಟ್ಯಾಲೆಂಟ್ ಅಂತ ಖುಷಿಯನ್ನು ಪಡಬೇಡಿ. ಯಾಕಂದರೆ ಆ ಹಾಡಲ್ಲಿ eknath shinde ಅವರನ್ನು ಗದ್ದಾರ್ ಅಂತ ಹೇಳ್ದ. ಗದ್ದಾರ್ ಅಂದರೆ ದ್ರೋಹಿ, ಇಲ್ಲ ಅಂದರೆ ಮೋಸಗಾರ ಅಂತ. ಅಲ್ಲಿ ಆ ಹಾಡನ್ನು ಹಾಡಿದ ತಕ್ಷಣ ಆಫೀಸ್ ಪೀಸ್ ಪೀಸ್ ಆಗೋಯ್ತು. ಆಫೀಸ್ ಪೀಸ್ ಮಾಡಿದ ಹಾಡನ್ನು ನೀವು ನೋಡಲೇಬೇಕು, ನೋಡ್ಕೊಂಡು ಬಂದ್ಬಿಡಿ
थाने की रिक्शा, चेहरे पे दाढ़ी, आंखों पे चश्मा हाय, एक झलक दिखलाए कभी गुवाहाटी में छुप जाए। मेरी नजर से तुम देखो गद्दार नजर वो आए, थाने की रिक्शा।
ಗೆಳೆಯರೆ. ಅವನ ಆಫೀಸ್ ಒಡೆದು ಹಾಕಿದ್ದು ತಪ್ಪು, ಹಾಗಂತ ಇವನು ಕಾಮಿಡಿ ಹೆಸರಲ್ಲಿ ಮಾಡಿದ್ದು ಸರಿನಾ? ಅವನ ಕೆಲಸ ಮನರಂಜನೆ ಮಾಡೋದು, ಅದನ್ನು ಯಾರೂ ಬೇಡ ಅನ್ನಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಮನರಂಜನೆ ಅಂದರೆ ಹೇಗೆ ಆಗಿದೆ ಅಂದರೆ, ಕೆಲವರ ನಂಬಿಕೆಗೆ ಧಕ್ಕೆ ತರುತ್ತೆ, ಕೆಲವರ ಸಿದ್ಧಾಂತಕ್ಕೆ ಕುತ್ತನ್ನು ತರುತ್ತೆ, ಕೆಲವೊಂದು ಸಮುದಾಯಗಳನ್ನು ಇಟ್ಟು ಮನರಂಜನೆಯನ್ನು ಮಾಡ್ತಾರೆ. ಈ ರೀತಿ ಮಾಡಿದ್ದಕ್ಕೆ ಇದು ಕೂಡ ದೊಡ್ಡದಾಗಿದೆ. ಇನ್ನು ಯಾರು ಯಾರನ್ನ ಬೇಕಾದರೂ ಹೀಯಾಳಿಸಬಹುದು, ಲೇವಡಿಯನ್ನು ಮಾಡಬಹುದು. ಯಾರನ್ನ ಬೇಕಾದರೂ ಅಂದರೆ ಎಲ್ಲರನ್ನು ಮಾಡಬೇಕು. ಒಂದು ಸಮುದಾಯದವರನ್ನು, ಇಲ್ಲಾಂದರೆ ಒಂದು ಪಕ್ಷದವರನ್ನು, ಒಂದು ಸಿದ್ಧಾಂತವನ್ನು ಫಾಲೋ ಮಾಡೋರನ್ನ ಮಾಡಿದರೆ ಆಗಲ್ಲ. ಮಾಡೋದೆಲ್ಲ ಮಾಡಿದ ಈ ಕರ್ಮ ಹೇಳೋದು ಅಮೆರಿಕದಲ್ಲಿ ಇರೋ ಥರ ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ, ನಾವು ಮನೋರಂಜನೆಯನ್ನು ಮಾಡಿದರೆ ಅದನ್ನು ಕಾಮಿಡಿ ಥರ ನೋಡಿಲ್ಲ ಅಂತ. ನಿಜ, ಅಮೆರಿಕದಲ್ಲಿ ಟ್ರಂಪ್ ಅವರನ್ನು ಯಾರು ಬೇಕಾದರೂ ಏನು ಬೇಕಾದರೂ ಅನ್ನಬಹುದು, ಜೋ ಬೈಡನ್ ಅವರನ್ನು ಲೇವಡಿ ಮಾಡಬಹುದು. ಯಾಕಂದರೆ ಅಲ್ಲಿ ಆ ಥರ ವಾತಾವರಣ ಇದೆ, ಇದನ್ನು ಒಪ್ಪಿಕೊಳ್ಳಲೇಬೇಕು. ನಮ್ಮ ದೇಶದಲ್ಲಿ ಕೊಟ್ಟರು ಅದನ್ನು ಒಂದು ಸಮುದಾಯ, ಒಂದು ಸಿದ್ಧಾಂತ ಫಾಲೋ ಮಾಡೋರಿಗೆ ಒಂದೇ ಪಕ್ಷವನ್ನು ನಿಂದಿಸೋಕೆ, ಹೀಯಾಳಿಸೋಕೆ ಬಳಸಿಕೊಳ್ತಾರೆ. ಹಾಗಾಗಿ ನಮ್ಮಲ್ಲಿ ಅಷ್ಟೊಂದು ಮುಕ್ತವಾದ ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ.
ಆದರೂ ಅದನ್ನು ಬಳಕೆ ಮಾಡಿಕೊಳ್ಳುವಾಗ ಎಲ್ಲರನ್ನ ನಗಿಸ್ತೀನಿ ಅಂತ ಯಾರಿಗೋ ಒಬ್ಬರಿಗೆ ಧಕ್ಕೆಯನ್ನು ತರೋದು, ಯಾರದ್ದೋ ಹೆಸರಿಗೆ ಮಸಿಯನ್ನು ಬಳಿಯೋ ಕೆಲಸವನ್ನು ಮಾಡಿದರೆ ಅವರ ಕಡೆಯವರು ಸುಮ್ಮನೆ ಇರ್ತಾರಾ? ಅದರಲ್ಲೂ ಅಧಿಕಾರದಲ್ಲಿರೋ, ಆಡಳಿತದಲ್ಲಿರೋ ಒಬ್ಬ DCM ಬಗ್ಗೆ ಹೀಗೆ ಅಂದರೆ ಅವನು ಕಾಮಿಡಿ ಅಂತ ಹೇಗ್ರಿ ತಗೊಳ್ಳೋದು? ಇದನ್ನೇ ಬೇರೆ ಪಕ್ಷ ಇಲ್ಲ ಸಮುದಾಯದವರಿಗೆ ಮಾಡಿದ್ರೆ, ಇಲ್ಲ ಅಂದರೆ ಹೇಳಿದರೆ ಇವನ ಟೈಮ್ ಬರೋಕ್ಕೂ ಮೊದಲು ಜನ್ನತ್ಗೆ ಕಳಿಸಿಕೊಡ್ತಾ ಇದ್ರೋ ಏನೋ ಗೊತ್ತಿಲ್ಲ. ಯಾಕಂದರೆ ಅವ್ರ್ಯಾರು ಕಾನೂನನ್ನು ಕಾಯ್ತಾ ಕೂತ್ಕೊಳ್ಳೋರಲ್ಲ. ಅಂಥ ಪರಿಸ್ಥಿತಿ ಬಂದಿದ್ರೆ ಆಗ ಸೆಕ್ಯೂರಿಟಿ ಕೊಡೋಕೆ ಇದೇ ಸರ್ಕಾರ ಬೇಕಾಗ್ತಾ ಇತ್ತು. ಆದರೆ ಈಗ ಇವನು ಯಾರನ್ನ ಲೇವಡಿ ಮಾಡಿದ್ದಾನೋ ಅವರು ಏನನ್ನು ಮಾಡಿಸಲ್ಲ. ಯಾಕಂದರೆ ಸಿಕ್ಕಿದ್ದಕ್ಕೆಲ್ಲ ಕಾನೂನು ಕೈಗೆ ತಗೊಂಡು ಏನೋ ಮಾಡೋ ಸಮುದಾಯದಿಂದ ಬಂದವರಲ್ಲ ಅವರು. ಇದನ್ನು ಬಿಟ್ಟು ಬಿಡ್ತಾರೆ. ಆದರೆ ಅವರನ್ನು ಫಾಲೋ ಮಾಡೋರು ಅವರಿಗೆ ನೋವಾಗಿರುತ್ತೆ. ಅದಕ್ಕೆ ಅಲ್ಲಿರೋ ಚೇರ್ ಮತ್ತು ಟೇಬಲ್ಗಳು, ಆಫೀಸನ್ನು ಮಾತ್ರ ಪುಡಿ ಮಾಡಿ ಹೋಗಿದ್ದಾರೆ. ಗೆಳೆಯರೆ, ಇಷ್ಟೆಲ್ಲ ಆದಮೇಲೆ ಇವನು ನಾನು ಯಾರನ್ನೂ ಸಾರಿ ಕೇಳಲ್ಲ, ನಾನು ಯಾರಿಗೂ ಬಗ್ಗಲ್ಲ ಅಂದರೆ ಬಗ್ಗಿಸೋಕೆ ಅವರಿಗೆ ಗೊತ್ತಿಲ್ವೇನ್ರಿ? ತಪ್ಪನ್ನು ಮಾತಾಡಿದ್ದೀನಿ ಅಂದರೆ ಒಂದು ಕ್ಷಮೆಯನ್ನು ಕೇಳಿದರೆ ಅಲ್ಲಿಗೆ ಮುಗಿದು ಹೋಗುತ್ತೆ. ಆದರೆ ಇವನು ಯಾಕೆ ಕ್ಷಮೆಯನ್ನು ಕೇಳ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಈ ಫೋಟೋ ನೋಡಿ. ಇದರಲ್ಲಿರೋನು Delhi attack mastermind Umar Khalid. ಇವನ ಫೋಟೋ ಹಾಕೊಂಡು ಇವನಿಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾನೆ. ಇದೇ ಕಾಮಿಡಿಯನ್ ಕುನಾಲ್. ಇವರಿಬ್ಬರು ಒಳ್ಳೆ ಫ್ರೆಂಡ್ಸ್. ಬೇಕಾದಷ್ಟು ಫೋಟೋಗಳು ನಿಮಗೆ ಗೂಗಲಲ್ಲೂ ಸಿಗುತ್ತೆ, ನೋಡ್ಕೊಳ್ಳಿ. ಈ ಖಾಲಿದ್ನನ್ನು ಬಿಡುಗಡೆ ಮಾಡಿಸೋಕೆ ಬೇಕಾದಷ್ಟು ಹೋರಾಟ ಮಾಡ್ತಾ ಇದ್ದಾನೆ. ಈ ಉಮರ್ ಖಾಲಿದ್ ಉಗ್ರಗಾಮಿಗಳಿಗಿಂತ ಕಡಿಮೆ ಇಲ್ಲ ಅಂತ ಜೈಲಲ್ಲಿ ಹಾಕಿದ್ದಾರೆ. ಅಂಥವನನ್ನು ಇವನು ಯಾಕೆ ಸಪೋರ್ಟ್ ಮಾಡ್ತಾನೆ? ಕಾಮಿಡಿಯನ್ಗೂ ಭಯೋತ್ಪಾದಕನಿಗೂ ಎಲ್ಲಿಂದ ಎಲ್ಲಿಗೆ ಸಂಬಂಧ? ಇನ್ನು ಜಮೈತೆ ಇಸ್ಲಾಂ ಹಿಂದ್ನ ನದೀಮ್ ಖಾನ್ ಜೊತೆಗಿನ ಫೋಟೋಗಳು ಓಡಾಡ್ತಾ ಇವೆ. ಈ ನದೀಮ್ ಖಾನ್ CAA ಬೇಡ ಅಂತ ಗುಂಪನ್ನು ಕಟ್ಕೊಂಡು ಹೋರಾಟ ಮಾಡಿದ್ನಲ್ಲ, ಅದರ ಮಾಸ್ಟರ್ ಮೈಂಡ್. ಇನ್ನೂ ಒಂದು ಫೋಟೋ ಇದೆ, ಅದು ರಾಹುಲ್ ಗಾಂಧಿಯ ಭಾರತ್ ತೋಡೋ ಯಾತ್ರೆಯ ಫೋಟೋ. ಅಲ್ಲಿ ರಾಹುಲ್ ಗಾಂಧಿ ಜೊತೆ ಅದೇನೋ ಮಾಡೋಕೆ ಹೋಗಿದ್ದ. ಈಗ ಹೇಳ್ರಿ, ಈ ಕಾಮಿಡಿಯನ್ಗೂ ಮಾಸ್ಟರ್ ಮೈಂಡ್ಗಳಿಗೂ ಏನು ಸಂಬಂಧ ಅಂತ. ಇವನ ಟ್ವಿಟ್ಟರಲ್ಲಿ ಹೋಗಿ ನೋಡಿ, ಎಲ್ಲವೂ ದೇಶದ ವಿರುದ್ಧ, ಹಿಂದೂಗಳ ವಿರುದ್ಧದ ಪೋಸ್ಟ್ಗಳೇ ಇವೆ. ಅಲ್ಲಿಗೆ ಹಿಂದೂಗಳಿಗೆ ಯಾರು ಇಷ್ಟ ಆಗಲ್ವೋ ಅವರ ಫ್ರೆಂಡ್ಶಿಪ್ ಮಾಡ್ತಾನೆ, ಹಿಂದೂಗಳ ನಾಯಕರನ್ನ ಹೀಯಾಳಿಸ್ತಾನೆ, ಲೇವಡಿ ಮಾಡ್ತಾನೆ. ಇವನು ನರೇಂದ್ರ ಮೋದಿ ಅವರನ್ನು ಬಿಟ್ಟಿಲ್ಲ. ಅವನ ಟ್ವಿಟರಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಹೇಳೋದಾದರೆ ಯಾರೆಲ್ಲ ಗಲಭೆಯನ್ನು ಮಾಡ್ತಾರೆ, ದೊಂಬೆಗಳನ್ನು ಮಾಡ್ತಾರೆ, ಕಲ್ಲನ್ನು ತೂರಾಟ ಮಾಡ್ತಾರೆ, ಯಾರೆಲ್ಲ ಹಿಂದೂಗಳ ವಿರುದ್ಧ ಮಸಲತ್ತನ್ನು ಮಾಡ್ತಾರೆ ಅವರ ಜೊತೆ ಇದ್ದೇ ಇರ್ತಾನೆ. ಅಂಥವರ ಜೊತೆ ತುಂಬ ಆಪ್ತ ಮಿತ್ರ ಆಗಿರ್ತಾನೆ. ಇದು ಇವನ ಇತಿಹಾಸ. ಇದು ಗೊತ್ತಿಲ್ಲದ ಬಹಳಷ್ಟು ಜನರು ಪಾಪ ಅವನು ಕಾಮಿಡಿ ಮಾಡಿದ್ದಕ್ಕೆ ಹೀಗ ಮಾಡೋದು ಅಂತ ಇದ್ದಾರೆ. ಅವರಿಗೆಲ್ಲ ಸ್ವಲ್ಪ ಈ ವಿಡಿಯೋನ ಕಳಿಸಿಕೊಡಿ, ಅವರು ಇವನ ಬಗ್ಗೆ ತಿಳ್ಕೊಂಡ್ರೆ ಒಳ್ಳೆಯದು ಅನ್ಸುತ್ತೆ. ಇನ್ನು ಇಷ್ಟೆಲ್ಲ ಮಾಡಿರೋ kunal kamra ನಾನು ಯಾರ ಕ್ಷಮೆಯನ್ನು ಕೇಳಲ್ಲ, ನಾನು ಯಾರ ಹೆಸರನ್ನು ಹೇಳಿಲ್ಲ ಅಂತ ಮತ್ತೆ ಸುಳ್ಳನ್ನು ಹೇಳ್ತಾನೆ. ಅಲ್ಲ ರೀ, 2 ನಿಮಿಷದ ವಿಡಿಯೋ ಇದೆ, ಅದರಲ್ಲಿ ಸಾಂವಿಧಾನಿಕ ಹುದ್ದೆಯಲ್ಲಿರೋ DCM ಅವರನ್ನು ಲೇವಡಿ ಮಾಡ್ತಾನೆ ಅಂದರೆ ಏನು ಹೇಳಬೇಕು? ಆಯಿತು, ತಪ್ಪಾಗಿದೆ ಅಂತ ಸಾರಿ ಕೇಳಿದ್ರೆ ಮುಗಿದು ಹೋಗ್ತಾ ಇತ್ತು. ಆದರೆ ನಾನು ಬಗ್ಗಲ್ಲ ಅಂದರೆ ಅದು ಅವನ ಕರ್ಮ. ಇವನಿಗೆ ಸಪೋರ್ಟ್ ಮಾಡ್ತಾ ಇರೋರು ಯಾರು? ಪ್ರಕಾಶ್ ರಾಜ್. ಇವನೊಬ್ಬ ಎಡವಟ್ಟು, ಉಮರ್ ಖಾಲಿದ್ಗೂ ಸಪೋರ್ಟ್ ಮಾಡಿದ್ದ. ಅವನನ್ನು ಜೈಲಿಂದ ಬಿಡಿಸಬೇಕು ಅಂತ ಒಂದಷ್ಟು ಟ್ವೀಟ್ಗಳನ್ನು ಮಾಡಿಸಿದ್ದ. ಇನ್ನೂ ಒಬ್ಬರು ಇದ್ದಾರೆ, ಅವರೇ ಹಿಂದೂ ಹೃದಯ ಸಾಮ್ರಾಟ ಬಾಳಾ ಠಾಕ್ರೆ ಅವರ ಕುಲಪುತ್ರ ಉದ್ಧವ ಠಾಕ್ರೆ. ಇವನಿಗೂ ಆ ಕಮ್ರಾ ಅನ್ನೋ ಕರ್ಮ ಮಾಡಿದ್ದು ತಪ್ಪು ಅಂತ ಅನ್ನಿಸಿಲ್ವಂತೆ. ಇವರಿಗೆಲ್ಲ ತಪ್ಪು ಅನ್ನಿಸೋವರೆಗೂ ಕಾನೂನು ಏನು ಕಾಯ್ತಾ ಕೂತ್ಕೊಂಡಿರುತ್ತಾ? ಇಲ್ವಲ್ಲ. ಹಾಗಾಗಿ ಈಗ ನೋಟಿಸ್ ಕೊಟ್ಟಿದ್ದಾರೆ. ಅದು 2 ಬಾರಿ ನೋಟಿಸ್ ಬಂದಾಗಿದೆ. ಇನ್ನು ಒಂದು ನೋಟಿಸ್ ಕೊಡ್ತಾರೆ, ಅದಾದಮೇಲೆ ಬಂದಿಲ್ಲ ಅಂದರೆ ಒದ್ದು ಎಳ್ಕೊಂಡು ಹೋಗ್ತಾ ಇರ್ತಾರೆ. ಇದು ಗೆಳೆಯರೆ ಕುನಾಲ್ ಕಾಮ್ರಾ ಅನ್ನೋ ಕಾಮಿಡಿಯನ್ ಮಾಡ್ಕೊಂಡಿರೋ ಕರ್ಮ ಮತ್ತು ಕರ್ಮಕಾಂಡ ಮಾಡಿರೋರ ಜೊತೆ ಇವನಿಗೆ ಇರೋ ಲಿಂಕ್ಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಈ ವಿಷಯದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.